ಇಂಡಿ ಪಟ್ಟಣದಿಂದ ರೈಲ್ವೆ ಸ್ಟೇಷನ್ ಮಾರ್ಗ ಮಧ್ಯೆ ವೈಭವ ಧಾಬಾದ ಹತ್ತಿರ ಕಾರ್ ಮತ್ತು ಆಟೋ ರಿಕ್ಷಾ ನಡುವೆ ಪರಸ್ಪರ ಡಿಕ್ಕಿ, ಹತ್ತು ಜನರಿಗೆ ಗಂಭೀರ ಸ್ವರೂಪದ ಗಾಯಗಳು. ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಹನ್ನೊಂದು ಗಂಟೆಯ ಸುಮಾರಿಗೆ ಇಂಡಿ ಪಟ್ಟಣ ಹಾಗೂ ರೈಲ್ವೆ ಸ್ಟೇಷನ್ ಮಾರ್ಗ ಮಧ್ಯದಲ್ಲಿ ವೈಭವ ಧಾಬಾದ ಸಮೀಪ ಕಾರು ಹಾಗೂ ಆಟೋ ರಿಕ್ಷಾ ಮಧ್ಯದಲ್ಲಿ ಪರಸ್ಪರ ಮುಖಾಮುಖಿ ಡಿಕ್ಕಿಯಾಗಿರುವ ಘಟನೆ ಸಂಭವಿಸಿದೆ. ಈ ಘಟನೆಗೆ ಅತಿಯಾದ ವೇಗವೇ ಕಾರಣ ಎಂದು ಪೊಲೀಸ್ ತನಿಖೆಯಿಂದ ತಿಳಿದುಬಂದಿದೆ. ಕಾರ್ ನಂಬರ್ ಕೆ ಎ ನಲವತ್ತೊಂದು ಸಿ ನಾಲ್ಕು ಆರು ಎರಡು ಒಂಬತ್ತು. ಚಾಲಕ ಸೇರಿದಂತೆ ಅಮೀನ್ ಸಾಬ್ ಮೈಬೂಬ್ ಸಾಬ್ ಜಮಾದಾರ್ ಸಾಕಿನ್ ಐಹಿರ್ಸಂಗ್, ಅರ್ಬಾಜ್ ಅಮೀನ್ ಸಾಬ್ ಜಮಾದಾರ್ ವಯಸ್ಸು ಎರಡು ವರ್ಷ, ಗೈಬೂ ಸಾಬ್ ಬಂದೇ ನಮಾಜ್ ಮುಲ್ಲಾ ಸಾಕಿನ್ ಬಾಲ್ಗಾಂವ್. ಈ ಪ್ರಕಾರ ಮಗು ಸೇರಿದಂತೆ ಮೂರು ಜನರು ಕಾರಿನಲ್ಲಿದ್ದವರು. ಇನ್ನು ಆಟೋ ರಿಕ್ಷಾದಲ್ಲಿ ಒಂದನೆಯದಾಗಿ ಚಾಲಕ ಸೇರಿದಂತೆ ರಫೀಕ್ ಸಾಬ್ ದಾದಾ ಸಾಬ್ ಜಾತ್ಗಾರ್ ಸಾಕಿನ್ ಇಂಡಿ. ಈತನು ತನ್ನ ಆಟೋ ರಿಕ್ಷಾದಲ್ಲಿ ಕೆ ಎ ಇಪ್ಪತ್ತೆಂಟು ಡಿ ಒಂಬತ್ತು ನಾಲ್ಕು ಒಂಬತ್ತು ಎಂಟರಲ್ಲಿ ರಫೀಕ್ ದಾವಲ್ ಸಾಬ್ ನದಾಫ್, ಅಲ್ತಾಫ್ ದಾವಲ್ ಸಾಬ್ ನದಾಫ್ ಸಾಕಿನ್ ಇಂಡಿ, ಸಂತೋಷ್ ಭೀಮು ನಾಯ್ಕೋಡಿ ಸಾಕಿನ್ ಬುಯ್ಯಾರ್, ಇರ್ಫಾನ್ ಮೈಬೂಬ್ ಸಾಬ್ ಬಾಗವಾನ್ ಇಂಡಿ, ಅದೇ ರೀತಿಯಾಗಿ ಮಹಾದೇವ್ ಭೀಮರಾಯ್ ಮದರ್ಖಂಡಿ ಸಾಕಿನ್ ಚಿಕ್ಕಬೇವನೂರ್. ಈ ಪ್ರಕಾರ ಈ ಎಲ್ಲ ಜನರಿಗೆ ತಲೆಗೆ, ಹಣೆಗೆ, ಕುತ್ತಿಗೆಗೆ, ಗದ್ದಕ್ಕೆ, ಬಲಗಾಲು, ಬಲಗೈ, ಎಡಗಾಲು, ಎಡಗೈ ಹೀಗೆ ಅನೇಕ ಭಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಗಾಯಗಳಾಗಿವೆ. ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಪ್ರಕರಣವು ಇಂಡಿ ಶಹರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದೆ ಮತ್ತು ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.